ವೀಕ್ಷಕರೇ, ನೀವೇನಾದರೂ ಡೈರಿ ಫಾರ್ಮ್ ಮಾಡ್ತೀರಾ ಅನ್ನೋದಾದರೆ ವಿಡಿಯೋನ ಕೊನೆ ತನಕ ನೋಡಿ. ಯಾಕೆಂದರೆ ಇವತ್ತು ಡೈರಿ ಫಾರ್ಮ್ನ ಮಾಡಿ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಅಂತ ಮಾಡಿ ಸಾಕಷ್ಟು ಜನ ಕೈ ಸುಟ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಅದರ ಜೊತೆಗೆ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸಿರ್ತಕ್ಕಂಥವ್ರು ನಮ್ಮ ದೇಶದಲ್ಲಿರ್ತಕ್ಕಂಥವ್ರು. ಸ್ನೇಹಿತರೆ, ಡೈರಿ ಫಾರ್ಮ್ ಅಂತ ಬಂದ ತಕ್ಷಣ ನಮಗೆ ಲಾಭ ನಷ್ಟದ ಬಗ್ಗೆ ನಾವು ಚರ್ಚೆಯನ್ನು ಮಾಡಲೇಬೇಕಾಗುತ್ತೆ. ಡೈರಿ ಫಾರ್ಮ್ ಮಾಡಬೇಕಾದ್ರೆ ಏನೇನೆಲ್ಲ ಅಂಶಗಳನ್ನು ನಾವು ಗಮನದಲ್ಲಿಟ್ಕೊಂಡಿರಬೇಕು ಮತ್ತು ಡೈರಿ ಫಾರ್ಮಲ್ಲಿ ಸಕ್ಸಸ್ ಸಿಗುತ್ತಾ ಅನ್ನೋದಾದರೆ, ಸೊ ಸ್ನೇಹಿತರೆ, ನೀವು ಯಾವುದೇ ಒಂದು ಕೃಷಿ ಅಂತ ಬಂದಾಗ ಆನೆಸ್ಟ್ ಆಗಿ ಕೆಲಸ ಮಾಡಬೇಕಾಗುತ್ತೆ. ಸೊ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ, ಅದರಲ್ಲೂ ನಮ್ಮ ಯಂಗ್ಸ್ಟರ್ಸ್ಗೆ ಇವತ್ತು ಬಹಳ ಮುಖ್ಯವಾಗಿ ಒಂದು ಕನಸಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಸೊ ಎಲ್ಲೋ ದೂರದ ಒಂದು ಪಟ್ಟಣಗಳಿಗೆ ಹೋಗಿ ಕೆಲಸ ಮಾಡಿ ಅಲ್ಲಿ ಹತ್ತು ಹದಿನೈದು ಸಾವಿರಕ್ಕೆ ಸಂಬಳ ತಗೊಳ್ಳೋದಕ್ಕಿಂತ ನಮ್ಮ ಹಳ್ಳಿಯಲ್ಲೇ ಇದ್ಕೊಂಡು ಸೊ ಏನೋ ಸಣ್ಣದಾಗಿ ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಅಥವಾ ಹಸು ಸಾಕಾಣಿಕೆ, ಒಂದು ಸಣ್ಣದಾಗಿ ಡೈರಿ ಫಾರ್ಮ್ ಮಾಡಬೇಕು ಅನ್ನೋದು ಸಾಕಷ್ಟು ಯುವಕರ ಒಂದು ಕನಸು ಅಂತ ನಾವು ಹೇಳ್ಬೋದು. ಬಟ್ ಇದನ್ನು ನಾವು ಬಿಸ್ನೆಸ್ ರೂಪದಲ್ಲಿ ಮಾಡೋದಾದರೆ, ಕನ್ಸಿಸ್ಟೆನ್ಸಿಯಾಗಿ ನಾವು ಕೆಲಸ ಮಾಡೋದಾದ್ರೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಇರುತ್ತೆ. ಸೊ ಅದನ್ನು ನಾವು ಯಾವ ರೀತಿ ಬಳಕೆ ಮಾಡ್ಕೊಳ್ಬೇಕು ಮತ್ತು ಇಲ್ಲಿ ಹಸು ಸಾಕಾಣಿಕೆ ಅಂತ ಬಂದಾಗ ಯಾವ ಒಂದು ಬ್ರೀಡನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನೀವು ಹಸು ಸಾಕಾಣಿಕೆ ಮಾಡ್ತೀರ ಅನ್ನೋದಾದ್ರೆ, ಅಂದರೆ ಡೈರಿ ಫಾರ್ಮ್ ಮಾಡೋದಕ್ಕೂ ಮುಂಚೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು ಶೆಡ್. ಸೊ ಈ ಶೆಡ್ ಅತ್ಯಗತ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ಶೆಡ್ ಅಂತ ಬರೋದಾದರೆ ನಾವು ಲಕ್ಷಾಂತರ ರೂಪಾಯಿ ಶೆಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಅಲ್ಲಿ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಶೆಡ್ಗೆ ಅಷ್ಟೊಂದು ಬಂಡವಾಳ ಹಾಕ್ಬಿಟ್ರೆ ಹಸುಗೆ ಎಷ್ಟು ಬೇಕಾಗುತ್ತೆ ಮತ್ತು ಫೀಡ್ಗೆ ಎಷ್ಟು ಬೇಕಾಗುತ್ತೆ ಮತ್ತು ಅದನ್ನು ಮೇಂಟೆನೆನ್ಸ್ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೆ. ಆರಂಭದಲ್ಲಿ ನಾನು ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನೀವು ಯಾವುದೇ ಒಂದು ಕೃಷಿ ಅಂತ ಮಾಡಲಿ, ಯಾವುದೇ ಒಂದು ಮೇಕೆ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡಿ. ಸಣ್ಣ ಪ್ರಮಾಣದಿಂದ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪೀರಿಯನ್ಸ್ ಜೊತೆಗೆ ಒಂದಷ್ಟು ಪ್ರಾಫಿಟು ಸಹ ಸಿಗ್ತಾ ಹೋಗುತ್ತೆ. ಏಕಾಏಕಿ ನಾನು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನನಗೆ ಹಸು ಸಾಕಾಣಿಕೆಯಲ್ಲಿ ಸಿಕ್ಕಾಪಟ್ಟೆ ನಾಲೆಡ್ಜ್ ಇದೆ, ಸೊ ನಾನು ಒಂದೇ ಸಲ ಗೆದ್ಬಿಡ್ತೀನಿ ಅಂತ ಯಾವುದೇ ರೀತಿ ಆ ಒಂದು ಬಂಡವಾಳವನ್ನು ಆ ರೀತಿ ಹಾಕ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಹಂತ ಹಂತವಾಗಿ ಹೋಗ್ಬೇಕಾಗುತ್ತೆ. ಸಮಯ ಸಂದರ್ಭ ಯಾವ ರೀತಿ ಎದುರಾಗುತ್ತೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನೀವೇನಾದರೂ ಒಂದು ಹಸು ಸಾಕಾಣಿಕೆ ಮಾಡ್ತೀರ ಅನ್ನೋದಾದರೆ ಫಸ್ಟು ಶೆಡ್ ಒಂದು ಪ್ಲಾನಿಂಗ್ ಮಾಡಬೇಕಾಗುತ್ತೆ. ಶೆಡ್ ಯಾವ ಥರ ನಿರ್ಮಾಣ ಮಾಡ್ಕೊಳ್ಬೇಕು, ಸಿಂಪಲ್ ಆಗಿದ್ದರೂ ಸಹ ಓಪನ್ ಒಂದು ಶೆಡ್ ರೂಪದಲ್ಲಿದ್ದರೆ ತುಂಬ ಬೆನಿಫಿಟ್ಟು. ಗಾಳಿ ವಾತಾವರಣ ಇದ್ದಾಗ ರೋಗ ರುಜಿನಗಳು ಆ ಒಂದು ಹಸುಗಳಿಗೆ ಬರುವಂಥದ್ದು ತುಂಬ ಕಡಿಮೆ ಇರುತ್ತೆ. ಮತ್ತು ಆ ಒಂದು ಕೊಟ್ಟಿಗೆ ಕಟ್ಟಾಕುವಂಥ ಒಂದು ಹಸುಗಳನ್ನು ಕಟ್ಟಾಕಲಿಕ್ಕೆ ಒಂದು ಸಪ್ರೇಟ್ ಸ್ಪೇಸ್ ಇದ್ದರೆ, ಮತ್ತೊಂದು ಕಡೆ ಮೇವನ್ನು ಶೇಖರಣೆ ಮಾಡ್ಕೊಳ್ಳೋದಕ್ಕೆ ಸಪ್ರೇಟ್ ಆಗಿರ್ತಕ್ಕಂಥ ಒಂದು ಶೆಡ್ ಇರಬೇಕಾಗುತ್ತೆ. ಭಾಳ ಸಿಂಪಲ್ ಆಗಿ ಅತಿ ಹೆಚ್ಚಿನ ಒಂದು ಬಂಡವಾಳ ಹಾಕೋದು ಬೇಡ. ಮತ್ತು ಈ ಒಂದು ಹಂತದಲ್ಲಿ ನಾನು ಹೇಳೋದಾದರೆ, ನರೇಗಾ ಅಂತ ಒಂದು ಯೋಜನೆ ಇದೆ. ನರೇಗಾ ಯೋಜನೆ ಮುಖಾಂತರ ನೀವು ಹಸು ಸಾಕಾಣಿಕೆಯನ್ನು ಮಾಡ್ತೀನಿ ಅನ್ನೋದಾದರೆ ನೀವು ಸಣ್ಣದಾಗಿ ಮಾಡಿ ಅಥವಾ ದೊಡ್ಡದಾಗಿ ಮಾಡಿ ಒಂದಿಷ್ಟು ಸಹಾಯಧನದ ಸೌಲಭ್ಯ ಸಹ ಸಿಗುತ್ತೆ. ಅದನ್ನು ನೀವು ರೀಪೇಮೆಂಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಇದು ಒಂದು ಹಂತದಲ್ಲಿ ಹೇಳೋದಾದರೆ. ನೆಕ್ಸ್ಟ್ ಇನ್ನೊಂದು ಹಂತದಲ್ಲಿ ನಿಮಗೆ ಸಣ್ಣದಾಗಿ ನೀವು ಒಂದು ಡೈರಿ ಫಾರ್ಮ್ ಮಾಡ್ತೀರ ಅನ್ನೋದಾದರೆ ಬ್ಯಾಂಕಲ್ಲಿ ನೀವು ಲೋನನ್ನು ಪಡ್ಕೊಳ್ಬೋದು. ಸೊ ಬ್ಯಾಂಕಲ್ಲಿ ನಿಮಗೆ ಒಂದಷ್ಟು ಲೋನನ್ನು ಸಹ ಕೊಡ್ತಾರೆ. ನಿಮ್ಮ ಆರ್ ಟಿ ಸಿ ಪಹಣಿಯನ್ನು ಕೊಟ್ಟು ನೀವು ಬೇಕಾದರೆ ಲೋನನ್ನು ಪಡ್ಕೊಂಡು ಈ ಒಂದು ಹಸು ಸಾಕಾಣಿಕೆ ಅಥವಾ ಡೈರಿ ಫಾರ್ಮ್ನ ನೀವು ಶುರು ಮಾಡ್ಬೋದು. ಶೆಡ್ ಪ್ಲಾನಿಂಗ್ ಏನೋ ಆಯಿತು. ಸೊ ಶೆಡ್ ಪ್ಲಾನಿಂಗ್ ಮಾಡ್ತೀರಾ, ಶೆಡ್ಡನ್ನು ಕನ್ಸ್ಟ್ರಕ್ಷನ್ ಮಾಡ್ತೀರಾ, ಒಂದಷ್ಟು ಸಬ್ಸಿಡಿಯನ್ನು ಸಹ ತಗೊಳ್ತೀರಾ. ನೆಕ್ಸ್ಟ್ ಏನು, ಬ್ರೀಡನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದಕ್ಕೂ ಮುಂಚೆ ಏನು ಮಾಡಬೇಕು, ನಿಮಗೆ ಮೇವು ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಮೇವಿನ ವ್ಯವಸ್ಥೆನ ಮಾಡ್ಕೊಂಡಿರ್ಬೇಕಾಗುತ್ತೆ. ಸಾಧ್ಯವಾದರೆ ಒಂದು ಮೂರ್ನಾಲ್ಕು ರೀತಿಯ ಒಂದು ಮೇವಿನ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದಂದ್ರೆ, ಈ ಹಸಿರೆಲೆ ಗೊಬ್ಬರ ಅಥವಾ ಹಸಿರೆಲೆ ಹಸಿರೆಲೆ ಕೊಡ್ತಕ್ಕಂಥ ಒಂದು ಇದರಿಂದ ನಿಮಗೆ ಉತ್ಕೃಷ್ಟವಾದಂಥ ಅಥವಾ ಹೆಚ್ಚಿನ ಒಂದು ಹಾಲು ಬರತಕ್ಕಂಥದ್ದು. ಮತ್ತು ಅದ್ರ ಜೊತೆಗೆ ಯಾವ ತಳಿ ಆಯ್ಕೆ ಮಾಡ್ಕೊಳ್ಬೇಕಾಗಿರೋದು ಅದು ಸಹ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವತ್ತು ನೇಪಿಯರ್ ಹುಲ್ಲು ಅಂತ ನಾವೇನು ಕರಿತೀವಿ, ಸೀಮೆ ಹುಲ್ಲು ಅಂತ ಕರಿತೀವಿ. ಸೊ ಈ ಒಂದು ನೇಪಿಯರ್ ಹುಲ್ಲು ಬಹುತೇಕ ಕಡೆ ಇವತ್ತು ಭಾರತ ಅಂತ ಬಂದಾಗ ಸೊ ಬಹುತೇಕ ಕಡೆ ಈ ಒಂದು ನೇಪಿಯರ್ ಹುಲ್ಲು ಹೆಚ್ಚು ಒಂದು ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ. ಅದ್ರ ಜೊತೆಗೆ ಮುಸುಕಿನ ಜೋಳ ಇರ್ಬೋದು. ಸೊ ಅಂದರೆ ಒಂದು ಮೂರರಿಂದ ನಾಲ್ಕು ರೀತಿಯಲ್ಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಮೇವಿನ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಅದಾದ ನಂತರ ಶೆಡ್ ಕನ್ಸ್ಟ್ರಕ್ಷನ್ ಆಯಿತು, ಮೇವು ಒಂದಷ್ಟು ವ್ಯವಸ್ಥೆ ಆಯಿತು. ಕಡಿಮೆ ನೀರಿದ್ರೂ ಸಹ ನೀವು ಮೇರ ಮೇವನ್ನು ವ್ಯವಸ್ಥೆ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಸಮ್ಮರಲ್ಲಿ ಮಾತ್ರ ನಿಮಗೆ ನೀರಿನ ಲಭ್ಯತೆ ಜಾಸ್ತಿ ಕಾಡುತ್ತೆ. ಮತ್ತು ಮಳೆಗಾಲ ಅಂತ ಬಂದಾಗ ನೀರಿನ ಲಭ್ಯತೆ ಕಡಿಮೆ ಇರುತ್ತೆ, ಸೊ ತೊಂದರೆ ಇಲ್ಲ. ಸೊ ಮಳೆಗಾಲದಲ್ಲೂ ಸಹ ಒಂದಷ್ಟು ಮೇವಿನ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ಬೇಕಾಗುತ್ತೆ. ಬೇಸಿಗೆಯಲ್ಲಿ ಆಟೋಮೆಟಿಕಲಿ ನೀವು ನೀರಾವರಿ ವ್ಯವಸ್ಥೆ ಇದ್ದರೆ ಮೇವಿನ ವ್ಯವಸ್ಥೆಯನ್ನು ಆಗುತ್ತೆ. ನೆಕ್ಸ್ಟು ಇವತ್ತು ಶೆಡ್ ಆಯಿತು. ಶೆಡ್ ಆಗಿದ್ದ ನಂತರ ನಿಮಗೆ ಒಂದು ಮೇವಿನ ವ್ಯವಸ್ಥೆ ಆಯಿತು. ನೆಕ್ಸ್ಟ್ ನೀವೇನು ಮಾಡಬೇಕು, ಬ್ರೀಡ್ ಸೆಲೆಕ್ಷನ್ ಯಾವ ಥರ ಮಾಡಬೇಕು. ಇವತ್ತು ಸಾಮಾನ್ಯವಾಗಿ ಹಾಲು ಕರಿತಕ್ಕಂಥದ್ದು ಅತಿ ಹೆಚ್ಚಿನ ಹಾಲು ಬರ್ತಕ್ಕಂಥ ಹಸುಗಳು ಅಥವಾ ಜಾತಿ ಅಂತ ನಾವೇನು ಕರಿತೀವಿ, ಬ್ರೀಡ್ ಅಂತ ಯಾವುದು ಅಂತ ಕರಿತೀವಿ ಅಂದರೆ ಎಚ್ ಎಫ್ ಮತ್ತು ಜರ್ಸಿ ಹಸುಗಳಲ್ಲಿ ಇವತ್ತು ಸಾಮಾನ್ಯವಾಗಿ ಹೆಚ್ಚಿನ ಒಂದು ಹಾಲು ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಎಚ್ ಎಫ್ ಅಂತೂ ಸಿಕ್ಕಾಪಟ್ಟೆ ಇವತ್ತು ಎಲ್ಲ ಭಾಗದಲ್ಲೂ ಸಹ ಆವರಿಸ್ಕೊಂಡಿರ್ತಕ್ಕಂಥದ್ದು. ಅಂದರೆ ಈ ಒಂದು ತಳಿಯನ್ನೇ ಹೆಚ್ಚಿನ ಜನರು, ಹೆಚ್ಚಿನ ರೈತರು ಇಷ್ಟಪಡ್ತಾ ಇರ್ತಕ್ಕಂಥದ್ದು. ಈ ಒಂದು ಎಚ್ ಎಫ್ ಮತ್ತು ಜರ್ಸಿಯಲ್ಲಿ ಹೆಚ್ಚಿನದಾಗಿ ಹಾಲು ಬರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ, ಯಾವ ಹಸುಗಳಲ್ಲಿ ಸಾಮಾನ್ಯವಾಗಿ ನೀವು ಅಬ್ಸರ್ವ್ ಮಾಡ್ಬೋದು, ಹೆಚ್ಚಿನ ಒಂದು ಹಾಲು ಬರುತ್ತೋ ಅಂಥ ಹಸುಗಳಿಗೆ ರೋಗಗಳು ಬರುವಂಥ ಒಂದು ಚಾನ್ಸಸ್ಸು ಸಹ ಜಾಸ್ತಿ ಇರುತ್ತೆ. ನಾನು ಹೇಳಿರ್ತಕ್ಕಂಥಲ್ಲ ಒಂದು ಸಂಶೋಧನೆ ಪ್ರಕಾರ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಮೇಂಟೆನೆನ್ಸ್ ಆ ರೀತಿ ಮಾಡಬೇಕಾಗುತ್ತೆ. ಅತಿ ಹೆಚ್ಚಿದಾಗಿ ಹಾಲು ಬರ್ತಕ್ಕಂಥ ಹಸುಗಳನ್ನು ನಾವು ಮೇಂಟೆನೆನ್ಸ್ ಮಾಡದೆ ಕೇರ್ಲೆಸ್ ಆಗಿದ್ದರೆ ಖಂಡಿತವಾಗಿ ರೋಗ ರೋಗ ರುಜಿನಗಳು ಬರುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಹೇಳ್ತಾ ಇರ್ತಕ್ಕಂಥದ್ದು, ರೋಗ ರುಜಿನಗಳು ಬರದೇ ಇರೋ ರೀತಿ ನಾವು ಮೇಂಟೆನೆನ್ಸನ್ನು ಮಾಡಬೇಕಾಗುತ್ತೆ. ಬ್ರೀಡ್ ಸೆಲೆಕ್ಷನ್ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆರಂಭದಲ್ಲಿ ಒಂದೆರಡು ಹಸುಗಳನ್ನು ತಗೊಬಂದು ಮೇಯ್ಸ್ ನೋಡಿ, ಮತ್ತು ಅದರಿಂದ ಸ್ಟೆಪ್ ಬೈ ಸ್ಟೆಪ್ ನೀವು ಗ್ರೋತ್ ಆಗಬೇಕಾಗುತ್ತೆ. ಅಥವಾ ಸ ಓಕೆ, ನನ್ನ ಹತ್ರ ಇನ್ನೊಂಚೂರು ಜಾಸ್ತಿ ಅಮೌಂಟ್ ಇದೆ, ನಾನು ಸಾಲ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಪ್ರಮೇಯನೇ ನನಗೆ ಬಂದಿಲ್ಲ ಅನ್ನೋದಾದರೆ ಒಂದು ನಾಲ್ಕು ಹಸುವನ್ನು ನಾವು ಶಾಂಪಲ್ ಆಗಿ, ಅಂದರೆ ಒಂದು ಮಾದರಿಯಾಗಿ ಒಂದು ನಾಲ್ಕು ಹಸುವನ್ನು ನಾವು ಸಾಕಾಣಿಕೆ ಮಾಡಿ ಅದರ ಲಾಭ ನಷ್ಟವನ್ನು ನಾವು ತಿಳ್ಕೊಳ್ತಾ ಒಂದಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನು ತೊಗೊಂಡು ಹೋಗ್ಬೋದು. ದೊಡ್ಡ ಮಟ್ಟಕ್ಕೆ ತೊಗೊಂಡೋದಾಗ ಬೇಕಾದ್ರೆ ನೀವೇ ಸ್ವಂತ ಡೈರಿ ಫಾರ್ಮನ್ನು ಸಹ ನೀವು ಶುರು ಮಾಡ್ಬೋದು. ನಿಮ್ಮ ಊರಿನ ಡೈರಿಗೆ ಹಾಕ್ಬೋದು ಅಥವಾ ನೀವೇ ಸ್ವಂತ ಡೈರಿಯನ್ನು ಶುರು ಮಾಡ್ಬೋದು. ಸೊ ಸ್ನೇಹಿತರೆ, ಶೆಡ್ ಆಯಿತು, ಮೇವಿನ ವ್ಯವಸ್ಥೆ ಆಯಿತು, ಬ್ರೀಡ್ ಸೆಲೆಕ್ಷನ್ ಆಯಿತು. ಮತ್ತು ಹಸು ಸಾಕಾಣಿಕೆ ಮಾಡಬೇಕಾದ್ರೆ ಗಾಳಿ ವಾತಾವರಣ ಇರ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಂಥ ಸ್ಥಳದಲ್ಲಿ ನೀವು ಶೆಡ್ಡನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂಥ ಸ್ಥಳದಲ್ಲಿ ನೀವು ಆ ಒಂದು ಮೇವನ್ನು ಶೇಖರಣೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಇರ್ಬೋದು. ಸೊ ಅದಾದ ನಂತರ ಒಂದು ಫೀಡ್ ಯಾವ ರೀತಿ ಕೊಡಬೇಕಾಗುತ್ತೆ, ಸೊ ಒಂದು ದಿನಕ್ಕೆ ಎಷ್ಟು ಫೀಡ್ ಕೊಡಬೇಕು ಅದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಹಸುವಿಗೆ ಒಂದು ದಿನಕ್ಕೆ ಎಷ್ಟು ಗ್ರಾಮ್, ಎಷ್ಟು ಕೆ ಜಿ ಕೊಡ್ತೀರಾ ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದೆಲ್ಲ ಹೋಗಿ ಒಂದು ತಿಂಗಳಿಗೆ ಅಥವಾ ಹದಿನೈದು ದಿನಕ್ಕೆ ಎಷ್ಟು ನಮಗೆ ಉಳಿತಾಯ ಆಗುತ್ತೆ, ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇವೆಲ್ಲವನ್ನ ನಾವು ಕ್ಯಾಲ್ಕುಲೇಷನ್ ಹಾಕೋಬೋದು. ನಾನು ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇಲ್ಲ, ಬಟ್ ಥಿಯರಿ ನಿಮ್ಗೆ ಹೇಳ್ತಾ ಇರ್ಬೋದು. ಬಟ್ ಥಿಯರಿ ನಾನು ಎಷ್ಟೇ ಹೇಳಿದ್ರು ನಿಮ್ಮ ತಲೆಗೆ ಹೋಗೋದಿಲ್ಲ. ನೀವು ಪ್ರಾಕ್ಟಿಕಲ್ ಆಗಿ ಅನುಭವಿಸಿರ್ತಕ್ಕಂಥ ಅಥವಾ ಪ್ರಾಕ್ಟಿಕಲ್ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ತಕ್ಕಂಥ ಒಂದು ಫಾರ್ಮರ್ಸ್ನ ಕೇಳಿ ಬೇಕಾದರೆ ಸುಮಾರು ಜನ ಸಜೆಷನ್ಸ್ ಕೊಡ್ತಾರೆ, ಪಾಸಿಟಿವ್ ಆಗಿರ್ತಾರೆ. ಕೆಲವ್ರು ಏನು ಮಾಡ್ತಾರೆ, ನೆಗೆಟಿವ್ ಹೇಳ್ಬಿಡ್ತಾರೆ. ಅವ್ರಿಗೆ ಒಂದಷ್ಟು ಮೇಂಟೆನೆನ್ಸ್ ಮಾಡೋದು ಬರದೇ ಇದ್ರೂ ಸಹ ಏನು ಹೇಳ್ಬಿಡ್ತಾರೆ ಅಂದರೆ, ಸೊ ಅದರಲ್ಲಿ ಲಾಭ ಇಲ್ಲ, ನಷ್ಟ. ಸೊ ಯಾವುದೇ ಒಂದು ಕೆಲಸ ಅಂತ ಬಂದಾಗ ನೀವು ಆನೆಸ್ಟಾಗಿ ಕೆಲಸ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಅಲ್ಲಿ ಪ್ರಾಫಿಟ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ ಸಿಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾನು ಅದನ್ನೇ ಸಹ ಹೇಳೋದು, ಅಲ್ಲಿ ಲಾಭ ಸಿಗ್ತಾ ಇಲ್ಲ ಅಂತ. ಸೊ ನಾನು ಮಾಡಿರ್ತಕ್ಕಂಥ ತಪ್ಪನ್ನು ನೀನು ಮಾಡಬಾರ್ದು, ಆ ರೀತಿ ನಾವು ಜನರಿಗೆ ಹೇಳಬೇಕಾಗುತ್ತೆ. ಅದನ್ನು ಬಿಟ್ಟು ಅದರಲ್ಲಿ ಪ್ರಾಫಿಟ್ ಇಲ್ಲ ಅಂತ ಫಸ್ಟ್ ಹೇಳ್ಬಿಡೋದು, ಆ ರೀತಿ ಮಾಡ್ಲಿಕ್ಕೆ ಹೋಗಬಾರ್ದು. ಸೊ ಲಾಭ ನಷ್ಟ ಒಂದು ಕಡೆ, ನಮ್ಮ ಹಾರ್ಡ್ ವರ್ಕ್ ಏನಿದೆ ಅದು ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ನೇಹಿತರೆ, ಇದು ಹಾಲು ಹಸುಗಳೇನೋ ಸೆಲೆಕ್ಷನ್ ಆಯಿತು, ಬ್ರೀಡ್ ಸೆಲೆಕ್ಷನ್ ಆಯಿತು. ನೆಕ್ಸ್ಟ್ ಏನು ಮಾಡ್ತೀರಾ, ಹಾಲು ಹಾಲು ಕರಿತಕ್ಕಂಥ ಹಸುಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರೆ ಹಾಲೆಲ್ಲ ಕರಿತೀರಾ. ಮತ್ತು ತಿಂಗಳು ಹದಿನೈದು ದಿನಕ್ಕೆ ಮತ್ತು ತಿಂಗಳಿಗೆ ಹಾಲಿನ ಒಂದು ಬಿಲ್ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ. ಸೊ ಈ ಒಂದು ಬಿಲ್ ಲಾಭ ನಷ್ಟ ನಾವು ನೋಡ್ಕೊಳ್ಬೇಕಾಗುತ್ತೆ. ಖರ್ಚು ಎಷ್ಟಾಗಿರುತ್ತೆ, ಆ ಖರ್ಚೆಲ್ಲ ತೆಗೆದು ನಮ್ಗೆ ಉಳಿಕೆ ಎಷ್ಟಾಗುತ್ತೆ, ಮತ್ತು ರೋಗ ರುಜಿನಗಳು ಬಂದಾಗ ಅವುಗಳ ಯಾವ ರೀತಿ ಆರೈಕೆ ಮಾಡ್ಕೊಳ್ಬೇಕು, ಆ ಮೇಂಟೆನೆನ್ಸ್ ಯಾವ ಥರ ಇರಬೇಕು, ಅದು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸ್ವಚ್ಛತೆ ಇಲ್ಲ ಅಂದರೆ ಖಂಡಿತವಾಗ್ಲೂ ರೋಗ ರುಜಿನಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದರಲ್ಲೂ ಯಥೇಚ್ಛವಾಗಿ ಹಸುಗಳಿಗೆ ಕಂಡು ಬರ್ತಕ್ಕಂಥದ್ದು ಎಚ್ ಎಫ್ ಹಸುಗಳಿಗಂತ ಬಂದಾಗ ಕೆಚ್ಚಲು ಬಾವು ಸಮಸ್ಯೆ ಯಥೇಚ್ಛವಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಮೇಂಟೆನೆನ್ಸು ಸ್ವಚ್ಛತೆ ಇಲ್ಲ ಅಂದರೆ ಖಂಡಿತವಾಗ್ಲೂ ಕೆಚ್ಚಲು ಬಾವು ಸಮಸ್ಯೆಗಳು ರೈತರನ್ನ ಬಾಧಿಸು ಬಾಧಿಸುತ್ತೆ. ಸೊ ಆ ಒಂದು ಕಾರಣದಿಂದ ಸ್ವಚ್ಛತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇನ್ನಿದಿಷ್ಟು ಆಯಿತು, ರೋಗ ರುಜಿನಗಳಾಯಿತು, ಮೇವಿನ ವ್ಯವಸ್ಥೆ ಆಯಿತು, ಮತ್ತು ನೀರಾವರಿ ನೀರಾವರಿ ವ್ಯವಸ್ಥೆ ಆಯಿತು, ಶೆಡ್ ಆಯಿತು, ಬ್ರೀಡನ್ನು ಸೆಲೆಕ್ಷನ್ ಮಾಡಿದ್ರೆ. ಇದಾದ ನಂತರ ನಮಗೆ ಕೇವಲ ಹಾಲಲ್ಲಿ ಮಾತ್ರದಲ್ಲಿ ಲಾಭ ಅಂತ ಬಂದಾಗ ಕೇವಲ ಹಾಲಲ್ಲಿ ಮಾತ್ರ ಅಲ್ಲ, ನಮಗೆ ಕೊಟ್ಟಿಗೆ ಗೊಬ್ಬರ ಅಂತ ನಾವೇನು ಕರಿತೀವಿ, ದನದ ಗೊಬ್ಬರ ಒಂದು ಕಡೆ ಶೇಖರಣೆ ಮಾಡಿದಾಗ ಒಂದು ನಾಲ್ಕು ಹಸುವಿನಿಂದನೂ ಸಹ ನಮಗೆ ಮೋಸ ಇಲ್ಲದೆ ಒಂದು ತಿಂಗಳಿಗೆ ಒಂದು ಟ್ರ್ಯಾಕ್ಟರ್ ಲೋಡ್ ಅಷ್ಟು ಸಿಗುವಂಥದ್ದು. ಡಿಪೆಂಡಿಂಗ್ ಅಪಾನ್ ಸ್ವಲ್ಪ ವೇರಿಯೇಷನ್ ಆಗ್ಬೋದು, ಬಟ್ ಒಂದು ಟ್ರ್ಯಾಕ್ಟರ್ಗಂತೂ ಮೋಸ ಇಲ್ಲ. ಇವತ್ತು ಸಾಮಾನ್ಯವಾಗಿ ರೈತರನ್ನ ಕೇಳಿ ನೋಡಿ, ನಾಲ್ಕು ಹಸು ಇರ್ತಕ್ಕಂಥ ರೈತರನ್ನ ಕೇಳಿ ನೋಡಿ, ಒಂದು ಟ್ರ್ಯಾಕ್ಟರ್ ಲೋಡ್ ಅಂತ ಬರುತ್ತೆ. ಸೊ ಇವತ್ತು ಒಂದು ಟ್ರ್ಯಾಕ್ಟರ್ ಕೊಟ್ಟಿಗೆ ಗೊಬ್ಬರ ಕೆಲವು ಕಡೆ ಐದರಿಂದ ಆರು ಸಾವಿರ ರೂಪಾಯಿ ಇರ್ತಕ್ಕಂಥದ್ದು. ಅವರೇಜ್ ಅಂದರೂ ನಮಗೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಪರ್ ವರ್ಷ, ಅಂದರೆ ಒಂದು ಪರ್ ಆನಮ್ ಅಂತ ನಾವು ಕರಿತೀವಿ. ಒಂದು ವರ್ಷಕ್ಕೆ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇದರೆಲ್ಲ ನಾವು ಗಳಿಕೆ ಮಾಡ್ಕೊಳ್ಬೋದು. ಕೆಲವರು ಏನು ಮಾಡ್ತಾರೆ, ಅದನ್ನ ತೋಟಕ್ಕೆ ಹಾಕ್ತಾರೆ. ತೋಟಕ್ಕೆ ಹಾಕೋದ್ರಿಂದ ಉತ್ಕೃ ಉತ್ಕೃಷ್ಟವಾದಂಥ ಒಂದು ಮೇವು ನಮಗೆ ಸಿಗುತ್ತೆ. ಕೆಲವರು ಮಾರಾಟವನ್ನು ಸಹ ಮಾಡ್ಕೊಳ್ತಾರೆ, ಅದು ಅವರ ಒಂದು ವೈಯಕ್ತಿಕ ವಿಚಾರ. ಸೊ ಇದಿಷ್ಟು ಒಂದು ಸಣ್ಣ ಇನ್ಫಾರ್ಮೇಷನ್. ನೀವು ಹಸು ಸಾಕಾಣಿಕೆ ಮಾಡ್ತೀನಿ ಅನ್ನೋದಾದ್ರೆ ಶೆಡ್ಡನ್ನು ಪ್ಲಾನ್ ಮಾಡ್ಕೊಳ್ಳಿ. ಶೆಡ್ ಕನ್ಸ್ಟ್ರಕ್ಷನ್ ಎಲ್ಲ ಆದಮೇಲೆ ಬ್ರೀಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದಷ್ಟು ಮೇವಿನ ಒಂದು ವ್ಯವಸ್ಥೆನ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಮೇವನ್ನು ಕೊಂಡ್ಕೊಂಬಂದು ಹಸು ಸಾಕಾಣಿಕೆ ಮಾಡ್ತೀನಿ ಅನ್ನೋದಾದ್ರೆ ಅದರಿಂದ ನಿಮಗೇನು ಲಾಭ ಅಷ್ಟೊಂದು ಸಿಗೋದಿಲ್ಲ. ಸೊ ಆ ಒಂದು ಕಾರಣದಿಂದ ಕೊನೆ ಪಕ್ಷ ಫೀಡ್ ಒಂದು ಬಿಟ್ಟು ಇನ್ನೆಲ್ಲವನ್ನೂ ಸಹ ನಾವು ಮನೆಯಲ್ಲೇ ಉತ್ಪಾದನೆ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಸಹ ಜೋಳ ಅಂತ ಬಂದಾಗ ಮಳೆಗಾಲದಲ್ಲಿ ಜೋಳವನ್ನು ನೀವೇ ಬಿತ್ತನೆ ಮಾಡಿ, ಮುಸ್ಕಿನ ಜೋಳ ಅಂತ ನಾವೇನು ಕರಿತೀವಿ, ಅದನ್ನು ಆ ಮಿಷಿನ್ಗೆ ಹಾಕ್ಸ್ಕೊಂಬಂದು ಬೇಕಾದ್ರೆ ಅದನ್ನು ನೀವು ದನ ಕರುಗಳಿಗೆ ಕೊಡ್ಬೋದು. ಅದರಿಂದ ಸಹ ಒಳ್ಳೆ ಫ್ಯಾಟ್ ಬರ್ತಕ್ಕಂಥ ಅಥವಾ ಹಾಲಿನ ಇಳುವರಿ ಬರ್ತಕ್ಕಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಸ್ನೇಹಿತರೆ, ಹಸಿ ಮೇವು ಅಂತ ಬಂದಾಗ ಹಸಿ ಮೇವನ್ನು ಯಥೇಚ್ಛವಾಗಿ ಕೊಟ್ಟಾಗ ಹೆಚ್ಚಿನ ಒಂದು ಹಾಲು ಬರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಯಾವುದೇ ಒಂದು ಕೃಷಿ ಅಂತ ಬಂದಾಗ ನಾನು ಮೊದಲನೇದಾಗಿ ಹೇಳಿದೆ, ಲಾಭ ನಷ್ಟ ಇದ್ದಿದ್ದೆ, ಲಾಭ ಒಂದು ಕಡೆ ನಷ್ಟ ಒಂದು ಕಡೆ ಇರುತ್ತೆ. ಬಟ್ ನಿಮ್ಮ ಹಾರ್ಡ್ ವರ್ಕು, ನಿಮ್ಮ ಕನ್ಸಿಸ್ಟೆನ್ಸಿ ಯಾವ ಥರ ನೀವು ಕೆಲಸ ಮಾಡ್ತೀರಾ ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ನಾವು ಯಾವುದೇ ಒಂದು ಕೆಲಸ ಅಂತ ಬಂದಾಗ ಕನ್ಸಿಸ್ಟೆನ್ಸಿ ಹಾರ್ಡ್ ವರ್ಕ್ ಇಲ್ಲ ಅಂದರೆ ಅಲ್ಲಿ ನಮಗೆ ಸಕ್ಸಸ್ ಅನ್ನೋದು ಸಿಗೋದಿಲ್ಲ. ಫಸ್ಟು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಈ ರೀತಿ ಮಾಡಿದ್ರೆ ಈ ರೀತಿ ಒಂದು ಸಕ್ಸಸ್ ಸಿಗುತ್ತೆ, ಇಲ್ಲ ಓಕೆ ನನಗೆ ಈ ಕೆಲಸ ಆಗ್ತಾ ಇಲ್ಲ, ನಾನು ಇನ್ನೂ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟನ್ನು ಮಾಡಿ ಈ ಒಂದು ಶೆಡ್ಡನ್ನು ಮಾಡ್ತೀನಿ ಅಥವಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಇವತ್ತು ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ಲೆಲ್ಲ ನೋಡ್ಬೋದು, ಯಾರೋ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಓಕೆ, ಅವ್ರ ಹತ್ರ ದುಡ್ಡಿರುತ್ತೆ, ಅವ್ರು ಇನ್ವೆಸ್ಟ್ಮೆಂಟ್ ಮಾಡೋದಿರುತ್ತೆ. ಬಟ್ ನಿನ್ನ ಹತ್ರ ಎಷ್ಟು ದುಡ್ಡಿದೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲವನ್ನ ಲೋನ್ ಮಾಡಿಕೊಂಡು ನಾನು ಸಂಪಾದನೆ ಮಾಡ್ತೀನಿ ಅಂದರೆ ಕಷ್ಟ ಆಗ್ಬಿಡುತ್ತೆ. ಸೊ ಒಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಮಾತ್ರ ಲೋನ್ ಮೇಲೆ ಡಿಪೆಂಡ್ ಆಗಿ ಎಪ್ಪತ್ತು ಪರ್ಸೆಂಟ್ ನಮ್ಮ ಸ್ವಂತ ದುಡ್ಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಎಲ್ಲವೂ ನಾವು ಲೋನ್ ಮೇಲೆ ಡಿಪೆಂಡ್ ಆದರೆ ಪ್ರಾಫಿಟ್ ಅನ್ನೋದು ಕಡಿಮೆ ಆಗುತ್ತೆ, ಅಥವಾ ಪ್ರಾಫಿಟ್ ಬಂದರೂ ಸಹ ಎಲ್ಲ ಲೋನ್ಗೆ ಕಟ್ಟಬೇಕಾಗುತ್ತೆ. ಇದರಿಂದ ನಮ್ಮ ಒಂದು ಫೈನಾನ್ಷಿಯಲ್ಲಿ ಒಂದು ಸಮಸ್ಯೆಗಳು ಉದ್ಭವ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಸ್ನೇಹಿತರೆ, ನೀವು ಯಾವುದೇ ಒಂದು ಕೆಲಸ ಮಾಡಿ ದಯವಿಟ್ಟು ಆನೆಸ್ಟಾಗಿ ಕೆಲಸ ಮಾಡಿ. ಇದಿಷ್ಟು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಅಥವಾ ಸಣ್ಣದಾಗಿ ಡೈರಿ ಫಾರ್ಮ್ ಶುರು ಮಾಡಬೇಕನ್ನೋರಿಗೆ ಇದಿಷ್ಟು. ಈ ಒಂದು ವಿಡಿಯೋನ ಆದಷ್ಟು ಆ ಡೈರಿ ಫಾರ್ಮ್ ಮಾಡಬೇಕಂತ ಇರೋ ಯಾರಿದಾರ ಅಂಥವ್ರಿಗೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿಯ ಇನ್ನಷ್ಟು ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಬೆಂಬಲ ಕೊಡಿ. ಸೊ ಸ್ನೇಹಿತರೆ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.